இறக்கி விட்டுருவா, ஃபுல்லாக போயிடுறியா? இல்லை, இறக்கி விட்டுருவா, அங்கே தண்ணியில் போய் விளையாடுறியா?
ನೋಡಿ ನೋಡಿ, ಏನ್ ಸಖತ್ತಾಗಿದೆ ಇಲ್ಲಿ ಒಂದು ವ್ಯೂ, ಒಂದು ಬ್ಯೂಟಿಫುಲ್ ಆದಂತಹ ಒಂದು ಉದ್ಯಾನವನ. ಇದುವೇ ಮೆಟ್ಟೂರು ಡ್ಯಾಮ್ ಹಿಂಭಾಗ ಇರ್ತಕ್ಕಂಥ ಒಂದು ಉದ್ಯಾನವನ. ಸೊ ಇಲ್ಲಿನ ಒಂದಷ್ಟು ವಿಡಿಯೋಗಳನ್ನು ಅರ್ಪಣೆ ಮಾಡ್ತೀನಿ. ದಯವಿಟ್ಟು ಸಂಪೂರ್ಣ ವಿಡಿಯೋಗಳನ್ನು ಪಡೆಯಿರಿ ಅಂತ ತಮ್ಮಲ್ಲಿ ಒಂದು ಮನವಿ ಹಾಕೊಳ್ತೀನಿ. ತುಂಬ ಚೆನ್ನಾಗಿದೆ. ಈಗಾಗಲೇ ಮೆಟ್ಟೂರು ಡ್ಯಾಮ್ ಸಂಬಂಧಿತ ಒಂದು ವಿಡಿಯೋ ಹಾಕಿದ್ದೀನಿ. ಸೊ ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಹಾಗೆ ಇಲ್ಲಿನ ಒಂದು ಸುಂದರವಾದ ವ್ಯೂನ ದರ್ಶನವನ್ನು ಅರ್ಪಣೆ ಮಾಡುತ್ತಾ
இவன் நான் ஸ்டேஷனுக்கே போறேன்னு ஓடினேன். அவங்க அண்ணன் தம்பி அவங்களுக்கெல்லாம் சொல்லி இது பண்ணியிருந்தா.
ನೋಡಿ,
சரி ஸ்டேஷன்.
ನಾನು ಈ ಮೆಟ್ಟೂರು ಡ್ಯಾಮ್ ಹಿಂದೆ ಇರ್ತಕ್ಕಂಥ ಈ ಒಂದು ಉದ್ಯಾನವನದ ಇಲ್ಲಿ ಚಿಮ್ಮುತ್ತಿರುವ ನೀರಿನ ಒಂದು ವಿಡಿಯೋನ ಸೆರೆ ಹಿಡಿತಾ ಇದ್ದೀನಿ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಆ ಕಡೆ ಎಲ್ಲ ಪ್ರಾಣಿಗಳಿದೆ ಅಂತ ಅತ್ತಾಗೆ ಅದನ್ನ ಒಂದಷ್ಟು ವಿಡಿಯೋ ಮಾಡೋಣ ಅನ್ಕೊಂಡ್ರೆ ಈ ಸ್ಥಳ ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ. ಅಷ್ಟು ಚೆನ್ನಾಗದೆ ಗುರು ಇದು. ನೋಡಿ, ಈ ಸ್ಥಳ ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ. ಏನ್ ಬ್ಯೂಟಿಫುಲ್ ಆಗಿದೆ ಅಂದ್ರೆ ಇದು, ಏನ್ ಸಖತ್ತಾಗಿ ಮಾಡಿದ್ದಾರೆ ಗುರು. ಛೇ ನೋಡಿ, ಈ ಪ್ಲೇಸ್ ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಒಂದು ಅದ್ಭುತವೇ ಸರಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಓಕೆ, ಈ ಒಂದು ಮೆಟ್ಟೂರು ಡ್ಯಾಮ್ನ ಹಿಂಭಾಗ ಈ ಒಂದು ವ್ಯೂನ ಪಡೆಯುತ್ತಾ ಸೊ ಮುಂದೆ ಪ್ರವೇಶ ನೀಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಬಹಳ ಖುಷಿ ಆಯಿತು. ಸೊ ಮುಂದಿನ ಒಂದಷ್ಟು ಪ್ರಾಣಿ ಪಕ್ಷಿ ಸಂಕುಲ ಇರ್ತಕ್ಕಂಥ ವಿಡಿಯೋನ ಅರ್ಪಣೆ ಮಾಡ್ತೀನಿ. ದಯವಿಟ್ಟು ಕಣ್ ತುಂಬ್ಕೊಳ್ರಪ್ಪ.
அதுக்கு ரெண்டாவது நாள் வந்து கேட்டதுக்கும் உங்க தங்கச்சின்னு தங்கச்சி மகளையா அடிச்சது அப்படின்னா, யார் அடிச்சாங்க யார் இது பக்கத்து வீட்டுக்கார கேளுங்க ஃபர்ஸ்ட்டு. இவ ஏறின்னு போய் வீடு கட்டணும் வந்து இது பண்ணாங்களே, யார் என்ன பண்ணாங்க
ಎಸ್, ಮೆಟ್ಟೂರು ಡ್ಯಾಮ್ನ ಒಂದು ಸುಂದರವಾದ ವೀಕ್ಷಣೆ.
தங்கச்சி மகளே அடிச்சா கூட்டின்னு வரணும், கூட்டின்னு வர மாட்டேன்.
ವಾವ್, ಹೇಗಿದೆ ನೋಡ್ರಿ. ಹೇಗಿದೆ, ಬಹಳ ಖುಷಿ ಆಯ್ತು ಗುರು, ಇಲ್ಲಿ ಬಂದದ್ದು ಬಹಳ ಖುಷಿ ಆಯ್ತು. ಸೊ ನಾವು ಹಂಗೆ ಹೊರ್ಟೋಗ್ತಿದ್ವಿ, ಇಲ್ಲ ಬಾ ಇಲ್ಲಿ ಚೆನ್ನಾಗಿದೆ ಅಂದ್ಬಿಟ್ಟು ನಮ್ಮ ಹುಡುಗ ಕರ್ಕೊಂಬಂದ. ತುಂಬ ಚೆನ್ನಾಗಿದೆ ಉದ್ಯಾನವನ. ಇಲ್ಲೆಲ್ಲ ಪ್ರಾಣಿಗಳು ಹಾವುಗಳೆಲ್ಲ ಇದೆ ಅಂತೆ, ನೋಡೋಣ. ಎಷ್ಟು ಚೆನ್ನಾಗಿದೆ ನೋಡಿ.
கோலி சோடா, லெமனு, பன்னீரு, ப்ளூபெர்ரி இருக்கு. வாங்கம்மா வாங்க.
ನೋಡಿ, ಇಲ್ಲೆಲ್ಲ ದೊಡ್ಡವರು, ಚಿಕ್ಕವರು, ಮಕ್ಕಳು ಎಲ್ಲ ಆಟ ಆಡ್ತಾ ಇದಾರೆ. ಎಷ್ಟು ಚೆನ್ನಾಗಿ ಮಾಡ್ಯಾವ್ರೆ ಗುರು ಇಲ್ಲೆಲ್ಲ ವಿಶಾಲವಾಗಿ. ಡ್ಯಾಮ್ನ ಹಿಂಭಾಗದ ಈ ಸ್ಥಳನ ಒಂದು ಡ್ರಾಪು ವೇಸ್ಟ್ ಮಾಡಿಲ್ಲ, ಎಲ್ಲ ಚೆನ್ನಾಗಿ ಬಳಸ್ಕೊಂಡವ್ರೆ. ಇಲ್ಲೇ ಆ ಪಕ್ಷಿಗಳು, ಎಸ್, ಇಲ್ಲೆಲ್ಲ ಪಕ್ಷಿಗಳಿದೆ ಗುರು. Wow, super. ನಾನು ಹಿಂಗೆ ಮಾಡ್ಬೇಕು ಗುರು ಒಂದ. ಓ, ಇದು ಮಾಮೂಲಿ ನಾನು ಸಾಕಿರೋ ಪಕ್ಷಿಗಳೇ. ಸೂಪರ್ ಗುರು. ಇದೆಲ್ಲ ಹಾವುಗಳದೆ ಅಂದ್ರಲ್ಲಪ್ಪ. ಹಾ, ಇಲ್ಲೇನಿಲ್ವಲ್ಲ. ಓ, ಇದು ಇಲ್ಲೇ ಇದೇನಿದ್ದು? ಆಮ್ಯಾ?
ஓ, பாறை மாதிரி தெரியுது, அதான் முதல்ல பண்றது இந்த கார்னர்ல.
ಮೊಸಳೆ ನೋಡ್ರಿ ಇಲ್ಲಿ. ಓ, ಇಲ್ಲಿ ನೋಡಿ. ವಾವ್, ಏನ್ ಸಖತ್ತಾಗದ ಗುರು. ಇಲಿಗಳ ನೋಡ್ರಿ ಹೆಂಗೈತೆ. ಹಾ, what a beautiful. ನೋಡಿ ಏನ್ ಸಖತ್ತಾಗಿದೆ ನೋಡ್ರಿ. ಇದು ಯಾವುದು? ಇದೊಂದು ಈ ತರ ಇದೆ ಪಕ್ಷಿ ನೋಡಿ. ಹಾ, ಸಖತ್ತಾಗಿದೆ ಗುರು. ಹ್ಞೂ, ಏನ್ ಬ್ಯೂಟಿಫುಲ್ ಆಗದೆ ಗುರು ಅದು. ಹಾ, ಓ, ಇಲ್ಲೂ ಒಂದು ಐತೆ ಗುರು. ನಾನು ನೀನು ಒಂದಾದ ಮೇಲೆ. <laughs> ಅವೆರಡು ಪಕ್ಷಿಗಳು ಏನ್ ಜಾಲಿ ಲೈಫ್ ಹೌದು. ಹಾ, ಬಾಲ ಹೆಂಗ್ ಅಲ್ಲಾಡಿಸ್ತದ ನೋಡಿ. ವಾವ್, ಸಖತ್ತಾಗಿದೆ. ಬಾರಿ ಸಂತಿಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ. ಇಲ್ಲ ಹಾವಿದೆ ಅಂತೆ, ನೋಡೋಣ. ಹಾವಿನ ಒಂದು ವೀಕ್ಷಣೆ ತೋರಿಸ್ತೀನಿ. ಎಸ್, ಹಾವು. ವಾವ್.
சண்டை வர மாதிரி வருது பாரு, வராம இருக்கும். அட்டாக் வரான், அட்டாக் வராம கருப்புக்கிட்ட வந்துட்டான். சண்டை பண்ண வேற ஏதாவது பண்ணுவாரு.
ಶ.
ಎಲ್ಲ ಕೇರೆ ಹಾವುಗಳು.
ஜம்ப் பண்றான் பாருப்பா அங்கிருந்து ரிஸ்க். நல்லா ஸ்ட்ரென்த்தா இருக்கிறான்டா. சவுண்ட் விட்டுட்டு இருக்கிறான்டா பாம்பு.
ಎಸ್, ಇಲ್ಲಿ ಕೇರೆ ಹಾವುಗಳಿದೆ. ಮತ್ತೆ ಇಲ್ಲಿ ಹಾವಿದೆ ಅಂತ ನೋಡ್ರಿ, ಇದು ದೊಡ್ಡದು ಹೆಬ್ಬಾವು. ಓಕೆ, ದಯವಿಟ್ಟು ನಿರೀಕ್ಷಿಸಿ. ಈ ಮೆಟ್ಟೂರು ಡ್ಯಾಮ್ನ ಹಿಂಭಾಗ ತುಂಬ ಚೆನ್ನಾಗಿ ವ್ಯವಸ್ಥೆಗಳು ಮಾಡಿದ್ದಾರೆ. ಓ, ಇನ್ನು ಕತ್ಲಾಗ್ಬಿಟ್ರೆ ನಮ್ ಕಷ್ಟ. ಆನೆಗಳ ಹಾವಳಿ ಇದೆ, ಆಮೇಲೆ ಚಿರತೆ, ವಿಶೇಷವಾಗಿ ಚಿರತೆ ಹಾವಳಿ ಇದೆ. ಒಬ್ಬೊಬ್ಬೊಬ್ಬೊಬ್ಬ ಎಲ್ಲಿ ಕಾಣಿಸ್ತಾ ಇಲ್ಲ. ಅಯ್ಯಯ್ಯೋ, ಓ ನಾಗರಾವ್ ಇದು. ಒಬ್ಬೊಬ್ಬೊಬ್ಬೊಬ್ಬ ಆ ಕಡೆ ಹೋಗ್ತೀನಿ. ಎಸ್ ನೋಡಿ ಈಗ ನಾಗರಾವ್.
எங்கேயும் மேலே ஏற முடியாது, மனுஷன் மாதிரி பேண்ட் போட்டுக்கிறாங்க.
ವಾವ್, ಬ್ಯೂಟಿಫುಲ್, ಸಖತ್ತಾಗಿದೆ ನೋಡ್ರಿ. ಸಲ
பெருசா இருக்கான்.
ಆ ನೀರೊಳಗೊಂದು ಬಿದ್ದೈತೆ ನೋಡ್ರಿ. ಓಹೋ ಹೋ ಹೋ ಹೋ, ಅಬ್ಬಾ, ಏನ್ ಭಯಂಕರ ಇದೆ ಗುರು, ಸಖತ್ತಾಗಿದೆ.
எல்லாம் பல்லு புடிக்கிறாங்க, விஷம் கிடையாது. வெறும் போய் அவங்க என்ன தண்ணி ஊற்றணுமா எடுக்கணுமா?
ಈ ಹಾವು ನೋಡಿ ಹೆಂಗ್ ಹೊಳಿತೈತೆ ಇದು, ಪಳ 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 ಪಳನೆ. ಭಯಂಕರ ಹಾವು ಇದು. ಅಬ್ಬಬ್ಬಬ್ಬ, ಹೆಂಗ್ ಹೊಳಿತಾ ಇದೆ ನೋಡ್ರಿ. ಪಳ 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 ಅಂತ ಐತೆ ಇದು. ಅಬ್ಬಾ, ನಾಲಿಗೆ ನೋಡಿ ಹೆಂಗ್ ಬಿಡ್ತೈತೆ. ಆ ಬಾಡಿ ಹಿಂದೆ ನೋಡಿ ಹೆಂಗಿದೆ. ಛೇ, ತುಂಬಾ ಡಿಫ್ರೆಂಟ್ ಆಗೈತೆ ಇದು ಹಾವು.
ನೋಡಿ, ಹಾವುಗಳು ಯಾವುದೇ ಒಂದು ಸಂಧಿ ಸಿಕ್ಕರು ನುಸಿಗ್ಲಿ ಕೊಡುತ್ತೆ ಅನ್ನೋಕ್ಕೆ ಇದೆ. ಅಲ್ಲಿ ನೋಡಿ ಹೆಂಗ್ ನುಕ್ಕದಾಯ್ತದೆ ಸಂಧಿ ಒಳಗಡೆ. ಏನು ಇವ ಹಾವುಗಳಿಗೆ ಒಂದಷ್ಟು ದುಡ್ಡು ಕಾಸುಗಳನ್ನ ಎಸ್ತಿದ್ದಾರೆ ನೋಡಿ ಜನ. ಏನೋ ಒಂದು ಆಹಾರ ಹಾಕ್ಬೋದು ಅನ್ಸುತ್ತೆ. ಅದೊಂದು ನೀರೊಳಗೆ ಬಿದ್ದೈತೆ ಒಂದು ಹಾವಲ್ಲಿ. ತಲೆ ನಾವು ಸ್ವಲ್ಪ ಮೇಕೆತ್ಕೊಂಡು ನೋಡಿ ನೀರೊಳಗೆ ಹೆಂಗ್ ಬಿದ್ದೈತೆ ನೋಡಿ. ಮೆಟ್ಟೂರು ಡ್ಯಾಮ್ ಹಿಂಭಾಗ ಒಂದು ಹಾವಿನ ವೀಕ್ಷಣೆಯನ್ನು ಸಹ ಪಡೆದಾಯಿತು. ಒಂದು ಕ್ಯಾರೆ ಹಾವು, ನಾಗರಹಾವು. ಇಲ್ಲಿ ಡ್ಯಾಮ್ ಕಡ್ದವರ ಒಂದು ದರ್ಶನ ಮಾಡಿಸ್ತೀನಿ ನೋಡಿ. ನೋಡಿ ಇವರೇ ಯಜಮಾನ್ರು, ಡ್ಯಾಮ್ ಕಡ್ದವರು.
ಈ ಕಡೆ ಇಂಗ್ಲೀಷ್
ಇಂಗ್ಲೀಷಲ್ಲಿ ಇದೆಯಾ? ಹಾಂ ಹಾಂ. ನೋಡಿ ಡ್ಯಾಮ್ ಕಡ್ದವ್ರ ಹೆಸರಿದೆ, ಇಂಗ್ಲೀಷಲ್ಲಿ ಇದೆ ಅಂತ ಇಲ್ಲಿ.
Engineer
River Kaveri, length of dam 5300 feet. ಆಮೇಲೆ ಇದು greatest height of dam 214 feet.
height 214.
ಆಮೇಲೆ maximum wide of dam 171 feet. Maximum depth of storage 165 feet. Effective capacity 93,470 MCFT ಅಂತ ಹಾಕಿದ್ದಾರೆ. Maximum water level 120 feet plus 790 feet. ಆಮೇಲೆ total expenditure of dam ಅಂತ ₹480 crores ಅಂತೆ. ಯಾವಾಗ? ಆ ಕಾಲದಲ್ಲ ಇಲ್ಲ ಈ ಕಾಲದಲ್ಲ?
1925.
ಹ್ಞೂ ಹ್ಞೂ ಹ್ಞೂ. Year of constructions of dam
1925 start ಮಾಡಿ 34ಕ್ಕೆ ಕ್ಲೋಸ್ ಮಾಡವ್ರೆ.
1925 to 1934. ಅಂದರೆ 1925ರಿಂದ 1934ರೊಳಗಡೆ ನಾವು ಮುಟ್ಟೇ ಇರ್ನಿಲ್ವಲ್ಲಪ್ಪ ಸ್ವಾಮಿ, ಸ್ವಾತಂತ್ರ್ಯನೇ ಬಂದಿರ್ನಿಲ್ವಲ್ಲ, ಆವಲೇ ಕಟ್ಬಿಟ್ಟವ್ರೆ ಗುರುವೇ. ಗ್ರೇಟ್ ಬಿಡಪ್ಪ, ಗ್ರೇಟು ಸ್ವಾಮಿ. ಅಣ್ಣ ನಿಮ್ಮ ಪಾದಕ್ಕೆ ನಮನ.
ಆಮೇಲೆ
ನೋಡಿ ಅಲ್ಲೇ ಇಲ್ಲಿ ಇಂಜಿನಿಯರ್ ನೇಮ್ ಏನೋ ಹಾಕಿದ್ದಾರೆ, ಏನದು Col WM Ellis CIRIRE royal engineer architect of Mettur dam ಅಂತ ಹಾಕಿದ್ದಾರೆ. ಆರ್ಚಿಟೆಕ್ಟ್ ಆಫ್ ಮೆಟ್ಟೂರು ಡ್ಯಾಮ್. ಅಣ್ಣ ನನಗೆ ಸರಿಯಾಗಿ ಇಂಗ್ಲೀಷ್ ಬರಲ್ಲ, ಬೈಕ ಬೇಡಿ ಕಣ್ರಪ್ಪ ದಯವಿಟ್ಟು. ಇಲ್ಲಿ ತಮಿಳಲ್ಲಿ ಹಾಕಿದ್ದಾರೆ, ಅಲ್ಲಿ ಇಂಗ್ಲೀಷಲ್ಲಿ ಹಾಕಿದ್ದಾರೆ. ಹಾಂ ನೋಡಿ ಹೆಂಗವ್ರೆ ಪುಣ್ಯಾತ್ಮ. ಹಾಂ, ಆ ಕಾಲದ ಹುಲಿ ಇದು. ಎಷ್ಟಿದೆ ವಾಸ್ತವ.
ಎಸ್, ಮೆಟ್ಟೂರು ಡ್ಯಾಮ್ ಬಂದು ಇಷ್ಟು ವಿಡಿಯೋನ ಅರ್ಪಣೆ ಮಾಡಿರ್ತೀನಿ. ಸೊ ಮುಂದಿನ ವಿಡಿಯೋಗಾಗಿ ದಯವಿಟ್ಟು ನಿರೀಕ್ಷಿಸಿ. ಸಾಧ್ಯವಾದರೆ ಒಂದು ಕ್ಲಿಪ್ ಹಾಕ್ತೀನಿ. ಎಲ್ರಿಗೂ ಒಳ್ಳೆಯದಲ್ಲಿ. ತುಂಬ ಹೃದಯದ ಧನ್ಯವಾದಗಳು.